Hello, hi, good morning friends. ಮೂರು ಆಗಸ್ಟ್ ಎರಡು ಸಾವಿರದ ಹದಿನೇಳರ ಪ್ರಚಲಿತ ಘಟನೆಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let start. R B I, ಭಾರತೀಯ ರಿಸರ್ವ್ ಬ್ಯಾಂಕ್, ಇವರು ಈ ರೆಪೋ ಮತ್ತು ರಿವರ್ಸ್ ರೆಪೋ ದರಗಳನ್ನು ಕಡಿಮೆ ಮಾಡಿದ್ದಾರೆ. ಪಾಯಿಂಟ್ ಟು ಫೈವ್ ಪರ್ಸೆಂಟನ್ನು ಕಡಿಮೆ ಮಾಡಲಾಗಿದೆ. ಈ ಮೂರನೇ ದ್ವೈಮಾಸಿಕ ಹಣಕಾಸು ನೀತಿ ಅಂದರೆ ಮಾನಿಟರಿ ಪಾಲಿಸಿ ಕಮಿಟಿಯಲ್ಲಿ ಈ ಒಂದು ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಅಂದರೆ ರೆಪೋ ಮತ್ತು ರಿವರ್ಸ್ ರೆಪೋ ರೇಟ್ಗಳನ್ನು ಕಡಿಮೆ ಮಾಡಲಾಗಿದೆ. ರೆಪೋ ದರ ಅಂದರೆ ಈ ಬ್ಯಾಂಕ್ಗಳಿಗೆ ಆರ್ ಬಿ ಐ ಸಾಲ ನೀಡುತ್ತೆ, ಆ ಒಂದು ಸಾಲಕ್ಕೆ ಬಡ್ಡಿ ದರವನ್ನು ನಿಗದಿಪಡಿಸಲಾಗುತ್ತೆ, ಅದಕ್ಕೆ ರೆಪೋ ದರ ಅಂತ ಕರೀತಾರೆ. ಅದು ಈಗ ಶೇಕಡ ಆರು ಇದೆ. ಸೊ ಮೊದಲು ಆರು ಪಾಯಿಂಟ್ ಎರಡು ಐದು ಇತ್ತು, ಇವಾಗ ಶೇಕಡ ಆರು ಅಂದರೆ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ ಕಡಿಮೆಯನ್ನು ಮಾಡಲಾಗಿದೆ. ಅದೇ ರೀತಿ ರಿವರ್ಸ್ ರೆಪೋ, ರಿವರ್ಸ್ ರೆಪೋ ಅಂದರೆ ಈ ಬ್ಯಾಂಕ್ಗಳಿಂದ ಆರ್ ಬಿ ಐ ಏನು ಸಾಲ ಪಡೆಯುತ್ತದೆ, ಆ ಒಂದು ಸಾಲಕ್ಕೆ ಬಡ್ಡಿ ದರವನ್ನು ನಿಗದಿಪಡಿಸಲಾಗುತ್ತದೆ, ಅದಕ್ಕೆ ರಿವರ್ಸ್ ರೆಪೋ ಅಂತ ಕರೀತಾರೆ. ಅದು ಈಗ ಶೇಕಡ ಐದು ಪಾಯಿಂಟ್ ಏಳು ಐದು ಇದೆ. ಮೊದಲು ಆರು ಇತ್ತು, ಆರು ಪರ್ಸೆಂಟ್ ಇತ್ತು, ಈಗ ಪಾಯಿಂಟ್ ಟೂ ಫೈವ್ ರಷ್ಟು ಕಡಿಮೆಯನ್ನು ಮಾಡಿ ಅದು ಈಗ ರಿವರ್ಸ್ ರೆಪೋ ರೇಟ್ ಆಗಿದ್ದು ಶೇಕಡ ಐದು ಪಾಯಿಂಟ್ ಏಳು ಐದು. ಅದೇ ರೀತಿ ಬ್ಯಾಂಕ್ ದರ ಈಗ ಪ್ರಸ್ತುತವಾಗಿ ಎಷ್ಟಿದೆ ಅಂದರೆ ಆರು ಪಾಯಿಂಟ್ ಎರಡು ಐದು. ಮಾನಿಟರಿ ಪಾಲಿಸಿ ಕಮಿಟಿ, ಹಣಕಾಸು ನೀತಿ ಪರಾಮರ್ಶೆ, ಇದು ಒಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಭಾರತೀಯ ರಿಸರ್ವ್ ಬ್ಯಾಂಕ್ನ ಒಂದು ಕಮಿಟಿ ಇದು. ಇದರ ಮುಖ್ಯಸ್ಥರು ಗವರ್ನರ್. ಓಕೆ, ಸೊ ಈ ಒಂದು ಕಮಿಟಿಯನ್ನು ಎಸ್ಟಾಬ್ಲಿಷ್ ಮಾಡಿದ್ದು ಆರ್ ಬಿ ಐ ಆಕ್ಟ್ ಮುಖಾಂತರ. ಅಂದರೆ ಆರ್ ಬಿ I ಆ್ಯಕ್ಟನ್ನು ಅಮೆಂಡ್ಮೆಂಟ್ ಮಾಡಿ ಈ ಒಂದು ಕಮಿಟಿಯನ್ನು, ಎಂ ಪಿ ಸಿಯನ್ನು ಸ್ಥಾಪನೆ ಮಾಡಲಾಗಿದೆ. ಇದೊಂದು ಸ್ಟ್ಯಾಟ್ಯೂಟರಿ ಅಂದರೆ ಶಾಸನಬದ್ಧ ಇದು. ಓಕೆ, ಇದರಲ್ಲಿ ಟೋಟಲಾಗಿ ಆರು ಮೆಂಬರ್ಸ್ ಇರ್ತಾರೆ, ಆರು ಸದಸ್ಯರು ಈ ಒಂದು ಎಂ ಪಿ ಸಿಯಲ್ಲಿ. ಅದರ ಕಾಂಪೋಸಿಷನ್ ನೋಡಿ, ಇಲ್ಲಿ ಒಬ್ಬರು ಆರ್ ಬಿ ಐನ ಗವರ್ನರ್ ಆಗಿರ್ತಾರೆ, ಇದರಲ್ಲಿ ಅವರು ಎಕ್ಸ್ ಆಫೀಸು ಚೇರ್ಪರ್ಸನ್ ಆಗಿರ್ತಾರೆ. Deputy governor of R B I, R B I ಒಬ್ಬರು ಡೆಪ್ಯೂಟಿ ಗವರ್ನರ್ ಇರ್ತಾರೆ ಈ ಒಂದು ಎಂ ಪಿ ಸಿ ಕಂಪೋಸಿಷನ್ ಅಲ್ಲಿ. ಅದೇ ರೀತಿ ಮಾನಿಟರಿ ಪಾಲಿಸಿಯ ಒಬ್ಬರು ಮೆಂಬರ್ ಇನ್ಚಾರ್ಜ್ ಆಗಿರ್ತಾರೆ. ಅದೇ ರೀತಿ ಆರ್ ಬಿ ಐನ ಒಬ್ಬರು ಆಫೀಸರ್ ಆಗಿರ್ತಾರೆ, ಅಂದರೆ ಮೆಂಬರೇ ಒಬ್ಬರು ಆಫೀಸರ್ ಆಗಿರ್ತಾರೆ. ಇನ್ನು ಮೂರು ಜನ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದಿಂದ ಅಪಾಯಿಂಟ್ ಮಾಡಲಾಗ್ತದೆ. ಸೊ ಟೋಟಲಾಗಿ ಆರು ಜನ ಈ ಒಂದು ಎಂ ಪಿ ಸಿ ಕಮಿಟಿಯಲ್ಲಿ ಸದಸ್ಯರಾಗಿರ್ತಾರೆ. ಇದೊಂದು ಸ್ಟ್ಯಾಟರಿ ಅಂದರೆ ಶಾಸನಬದ್ಧ. ಈ ಆರು ಮೆಂಬರ್ಸ್ಗಳು ಅಂದರೆ ಎಂ ಪಿ ಸಿ ಕಮಿಟಿ ಏನಿದೆ, ಈ ಕಮಿಟಿ ಇಂಟ್ರೆಸ್ಟ್ ರೇಟ್ ಅಂದರೆ ಈ ರೆಪೋ ರೇಟ್ ಇರ್ಬೋದು, ರಿವರ್ಸ್ ರೆಪೋ ರೇಟ್, ಈ ಎಲ್ಲ ರೇಟ್ಗಳನ್ನು ಒಂದು ಡಿಸಿಷನ್ ಮಾಡೋದು ಈ ಕಮಿಟಿ. ಒಂದು ವೇಳೆ ಅಂದರೆ ಆರು ಜನ ಸದಸ್ಯರಿಗೆ ಆರು ವೋಟ್ಗಳಿರ್ತವೆ. ಒಂದು ವೇಳೆ ಟೈಪ್ ಆದಾಗ ಅಂದರೆ ಯಾವುದೇ ಒಂದು ಮ್ಯಾಟರ್ ಬಗ್ಗೆ ಯಾವುದೇ ಒಂದು ಇಂಟ್ರೆಸ್ಟ್ ರೇಟ್ಗಳನ್ನು ಇಂಟ್ರೆಸ್ಟ್ ರೇಟ್ಗಳನ್ನು ಅವನ್ನ ಡಿಸಿಷನ್ ತಗೋಬೇಕಾದ್ರೆ, ನಿಗದಿಪಡಿಸಬೇಕಾದ್ರೆ ಅಂಥ ಸಂದರ್ಭದಲ್ಲಿ ವೋಟ್ ಮಾಡಲಾಗುತ್ತೆ. ಒಂದು ವೇಳೆ ಟೈಪ್ ಆದಾಗ ಆ ಫೈನಲ್ ವೋಟ್ ಅಂದರೆ ಒಂದು ಗವರ್ನರ್ ಏನಿರ್ತಾರೆ ಅವರಿಗೆ ಒಂದು ಕ್ಯಾಸ್ಟಿಂಗ್ ವೋಟ್ ಅಂದರೆ ಯಾವಾಗ ಅದು ಕೇಸ್ ಆಫ್ ಟೈ ಟೈ ಆದಾಗ ಕ್ಯಾಸ್ಟಿಂಗ್ ಮಾಡೋದು, ವೋಟನ್ನು ಕ್ಯಾಸ್ಟ್ ಮಾಡೋದು ಯಾರು ಅಂದರೆ ಗವರ್ನರ್.
ಮಾನಿಟರಿ ಪಾಲಿಸಿ ಕಮಿಟಿಗೆ ಸಂಬಂಧಪಟ್ಟ ಕೆಲವು ಟರ್ಮ್ಸ್ಗಳ ಬಗ್ಗೆ ನಾವು ಇಲ್ಲಿ ತಿಳ್ಕೊಂಡ. ರೆಪೋ ರೇಟ್ ಅಂದರೆ ಆರ್ ಬಿ ಐ ಬ್ಯಾಂಕ್ಗಳಿಗೆ ನೀಡುವ ಒಂದು ಸಾಲ ಏನಿದೆ, ಆ ಸಾಲಕ್ಕೆ ಒಂದು ಬಡ್ಡಿ ದರವನ್ನು ನಿಗದಿಪಡಿಸಲಾಗುತ್ತೆ. ಅದಕ್ಕೆ ರೆಪೋ ರೇಟ್ ಅಂತ ಕರೀತಾರೆ. ಅದು ಈಗ ಆರು ಪರ್ಸೆಂಟ್ ಇದೆ. ಮೊದಲು ಆರು ಪಾಯಿಂಟ್ ಎರಡು ಐದು ಇತ್ತು, ಅಂದರೆ ಇಪ್ಪತ್ತೈದು ಬೇಸಿಕ್ ಪಾಯಿಂಟ್ಸನ್ನು ಕಮ್ಮಿ ಮಾಡಿದರೆ ಈಗ ಅದು ಆರು ಪರ್ಸೆಂಟ್ ಆಗಿದೆ. ಅದೇ ರೀತಿ reverse repo rate, reverse repo rate ಅಂದರೆ ವಾಣಿಜ್ಯ ಬ್ಯಾಂಕ್ಗಳು, ಕಮರ್ಷಿಯಲ್ ಬ್ಯಾಂಕ್ಗಳು ಬ್ಯಾಂಕ್ಗಳು ಆರ್ ಬಿ ಐಗೆ ಸಾಲವನ್ನು ನೀಡುತ್ತವೆ. ಆ ಸಾಲಕ್ಕೆ ಒಂದು ಬಡ್ಡಿ ದರವನ್ನು ನಿಗದಿಪಡಿಸಲಾಗುತ್ತೆ. ಅದಕ್ಕೆ ರಿವರ್ಸ್ ರೆಪೋ ರೇಟ್ ಅಂತ ಕರೀತಾರೆ. ಅದರಲ್ಲೂ ಸಹಿತ ಮೊದಲು ಆರು ಪರ್ಸೆಂಟ್ ಇತ್ತು, ಈಗ ಪಾಯಿಂಟ್ ಟು ಫೈವ್ ಪರ್ಸೆಂಟನ್ನು ಕಡಿಮೆ ಮಾಡಿದರೆ, ಅಂದರೆ ಇಪ್ಪತ್ತೈದು ಬೇಸಿಕ್ಸ್ ಪಾಯಿಂಟ್ಸನ್ನು ಕಡಿಮೆ ಮಾಡಿದರೆ ಈಗ ಅದು five point seven five percent ಆಗಿದೆ. Marginal standing facility, marginal standing facility ಅಂದರೆ ಶೆಡ್ಯೂಲ್ಡ್ ಬ್ಯಾಂಕನ್ನು ಶೆಡ್ಯೂಲ್ಡ್ ಬ್ಯಾಂಕ್ಗಳು ಆರ್ ಬಿ ಐಯಿಂದ ಹಣವನ್ನು ಬಾರೋ ಮಾಡ್ಬೋದು. ಅದು ಒಂದು ಬಡ್ಡಿ ದರ ನಿಗದಿಪಡಿಸಲಾಗುತ್ತೆ. ಅದಕ್ಕೆ ಆ ಬಡ್ಡಿ ದರಕ್ಕೆ ಮಾರ್ಜಿನಲ್ ಸ್ಟ್ಯಾಂಡಿಂಗ್ ಫೆಸಿಲಿಟೀಸನ್ನು ಕರೀತಾರೆ. ಬ್ಯಾಂಕ್ ರೇಟ್, ಬ್ಯಾಂಕ್ ರೇಟ್ ಇದು ಲಾಂಗ್ ಟರ್ಮ್. ಈ ರೆಪೋ ರೇಟ್ ಮತ್ತು ರಿವರ್ಸ್ ರೆಪೋ ರೇಟ್ ಇದು ಶಾರ್ಟ್ ಟರ್ಮು, ಬ್ಯಾಂಕ್ ರೇಟ್ ಇದು ಲಾಂಗ್ ಟರ್ಮ್. ಅಂದರೆ ಸೆಂಟ್ರಲ್ ಬ್ಯಾಂಕ್ ಅವರು ಅಂದರೆ ಆರ್ ಬಿ ಐದವರು ಕಮರ್ಷಿಯಲ್ ಬ್ಯಾಂಕ್ಗಳಿಗೆ ಹಣವನ್ನು ಸಾಲವಾಗಿ ನೀಡುತ್ತೆ. ಅದಕ್ಕೆ ಒಂದು ಬಡ್ಡಿ ದರ ಇರುತ್ತೆ, ಅದಕ್ಕೆ ಬ್ಯಾಂಕ್ ರೇಟ್ ಅಂತ ಕರೀತಾರೆ. ಅದು ಆರು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಇದೆ. ಇದು ಲಾಂಗ್ ಟರ್ಮ್ ಒಂದು rate. Okay, cash reserve ratio, cash reserve ratio ಅಂದರೆ ಬ್ಯಾಂಕು ಆರ್ ಬಿ ಐ ಹತ್ರ ಬ್ಯಾಂಕಿನ ವಹಿವಾಟಿನ ಒಂದು ಮೊತ್ತ ಇರುತ್ತೆ, ಆ ಮೊತ್ತದ ನಾಲ್ಕು ಪರ್ಸೆಂಟ್ ಹಣವನ್ನು ಅವರು ಯಾವಾಗಲೂ ಆರ್ ಬಿ ಐ ಕಡೆ ಆರ್ ಬಿ ಐ ಹತ್ರ ಇಡಬೇಕು, ಅಂದರೆ ಆರ್ ಬಿ ಐಲಿ ಇಡಬೇಕು ಅವರು. ಸೊ ಅದಕ್ಕೆ ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಕರೀತಾರೆ. ಅದು ಫೋರ್ ಪರ್ಸೆಂಟ್ ಇದೆ. ಈ ಒಂದು ಮೂರನೇ ದ್ವೈಮಾಸಿಕ ಹಣಕಾಸು ನೀತಿ ಪರಾಮರ್ಶೆಯಲ್ಲಿ ಈ ಕ್ಯಾಶ್ ರಿಸರ್ವ್ ರೇಷಿಯೋ ಒಂದು ರೇಟನ್ನು ಚೇಂಜ್ ಮಾಡಿಲ್ಲ. ಓಕೆ, ಅದು ನಾಲ್ಕು ಪರ್ಸೆಂಟ್ ಅಷ್ಟೇ ಆಗಿದೆ. ಅದೇ ರೀತಿ ಸ್ಟ್ಯಾಟ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಅಂದರೆ ಬ್ಯಾಂಕಿನ ಒಂದು ವಹಿವಾಟು ಏನಿರುತ್ತೆ, ಅದರ ಒಂದು ನೆಟ್ ಡಿಮ್ಯಾಂಡ್ ಏನಿರುತ್ತೆ ಒಂದು ದಿವಸದಲ್ಲಿ, ಅದರ ಇಪ್ಪತ್ತು ಪರ್ಸೆಂಟ್ ಹಣವನ್ನು ಅವರು ಬ್ಯಾಂಕಿನವರು ಯಾವಾಗೂ ಮೇಂಟೈನ್ ಮಾಡಬೇಕು ಆ ಒಂದು ಪ್ರಪೋರ್ಷನನ್ನು. ಅಂದರೆ net demand and time liability ಇದರ ಒಂದು ಪ್ರಪೋರ್ಷನ್ ಅಂದರೆ ಟ್ವೆಂಟಿ ಪರ್ಸೆಂಟ್ ಹಣವನ್ನು ಯಾವಾಗೂ ಸಹಿತ ಅವರು ಬ್ಯಾಂಕಿನಲ್ಲಿ ಮೇಂಟೈನ್ ಮಾಡ್ತಾ ಇರಬೇಕು. ಅದು ಯಾವುದೇ ಒಂದು ಫಾರ್ಮ್ ಇರಬಹುದು, ಅಂದರೆ ಲಿಕ್ವಿಡ್ ಅಸೆಟ್ ಫಾರ್ಮಲ್ಲಿ ಲೈಕ್ ಕ್ಯಾಶ್ ಇರ್ಬೋದು, ಗೋಲ್ಡ್ ಇರ್ಬೋದು, ಅಥವಾ ಬೇರೆ ಸೆಕ್ಯೂರಿಟೀಸ್ ಒಂದು ಫಾರ್ಮಲ್ಲಿ ಆ ಹಣವನ್ನು ಅಂದರೆ ಇಪ್ಪತ್ತು ಪರ್ಸೆಂಟ್ ಹಣವನ್ನು ಅವರು ಯಾವಾಗಲೂ ಮೇಂಟೈನ್ ಮಾಡಬೇಕು ಆ ಒಂದು ಬ್ಯಾಂಕ್ನಲ್ಲಿ. ಅದಕ್ಕೆ ಸ್ಟ್ಯಾಟರಿ ಲಿಕ್ವಿಡಿಟಿ ರೇಷಿಯೋ ಅಂತ ಕರೀತಾರೆ. ಈ ಒಂದು ಪರಾಮರ್ಶೆ ನೀತಿ ಏನಿತ್ತು ಅಂದರೆ ಈ ಒಂದು ಕಮಿಟಿ ರಿವ್ಯೂ ಏನಿತ್ತು ಅದರಲ್ಲಿ ಯಾವುದೇ ಒಂದು ಚೇಂಜಸ್ ಮಾಡಿಲ್ಲ, ಅದು ಇಪ್ಪತ್ತು ಪರ್ಸೆಂಟ್ ಆಗಿ ಹಾಗೆ ಉಳಿದಿದೆ. ಸೊ ಸಿ ಆರ್ ಆರ್ ನಾಲ್ಕು ಪರ್ಸೆಂಟ್ ಆಗಿದೆ, ಸ್ಟ್ಯಾಟರಿ ಲಿಕ್ವಿಡ್ ರೇಷಿಯೋ ಎಷ್ಟಿದೆ ಇಪ್ಪತ್ತು ಪರ್ಸೆಂಟ್. ಭಾರತ ಮತ್ತು ಭೂತಾನ್ ಈ ಎರಡೂ ದೇಶಗಳ ನಡುವೆ ಮುಕ್ತ ವ್ಯಾಪಾರ ವ್ಯವಸ್ಥೆಗೋಸ್ಕರ ಅಂದರೆ ಉಚಿತ ವ್ಯಾಪಾರಕ್ಕೆ ಅವಕಾಶ ನೀಡುವಗೋಸ್ಕರ ಹೊಸ ವ್ಯಾಪಾರ ಹಾಗೂ ವರ್ಗಾವಣೆ ಕುರಿತು ಒಂದು ಹೊಸ ದ್ವಿಪಕ್ಷೀಯ ಒಪ್ಪಂದ ಅದು ಎರಡ್ ಸಾವಿರದ ಹದಿನೇಳರ ಜುಲೈಯಿಂದ ಜಾರಿಗೆ ಬಂದಿದೆ. ಅಂದರೆ ಮುಕ್ತ ವ್ಯಾಪಾರ ವ್ಯವಸ್ಥೆ ಅಂದರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್. ಇದಕ್ಕಿಂತ ಮುಂಚೆ ಭಾರತ ಮತ್ತು ಭೂತಾನ್ ನಡುವೆ ಒಂದು ಸಂಬಂಧ, ಒಂದು ರಿಲೇಶನ್ಶಿಪ್ ಅನ್ನ ಸ್ಟಾರ್ಟ್ ಆಗಿದ್ದು ಅದು ಎರಡ್ ಸಾವಿರದ ಆರರ ಜುಲೈ ಇಪ್ಪತ್ತೊಂಬತ್ತರಂದು. ಅಂದರೆ ಹತ್ತು ವರ್ಷಗಳ ಕಾಲ ಒಂದು ಸಂಬಂಧ ಈ ಭಾರತ ಮತ್ತು ಭೂತಾನ್ ನಡುವೆ ಇತ್ತು. ಇದು ವಾಣಿಜ್ಯ, ವ್ಯಾಪಾರ ಹಾಗೂ ವರ್ಗಾವಣೆ ಕುರಿತಾಗಿತ್ತು. ನಂತರ ಅಂದರೆ ಎರಡ್ ಸಾವಿರದ ಹದಿನಾರರ ಜುಲೈ ಇಪ್ಪತ್ತೊಂಬತ್ತರಂದು ಈ ಒಂದು ಒಪ್ಪಂದ ಮುಕ್ತಾಯಗೊಂಡಿತು. ಒಂದು ಸಂಬಂಧ ಒಂದು ವರ್ಷಗಳ ಕಾಲ ಅಂದರೆ ಎರಡ್ ಸಾವಿರದ ಹದಿನಾರರ ಜುಲೈ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಹದಿನೇಳರ ಜುಲೈ ಇಪ್ಪತ್ತೊಂಬತ್ತರವರೆಗೆ ಒಂದು ವರ್ಷಗಳ ಕಾಲ ಈ ಒಂದು ಸಂಬಂಧ ವಿಸ್ತರಣೆಯನ್ನು ಮಾಡಲಾಗಿತ್ತು. ನಂತರ ಈಗ ಎರಡ್ ಸಾವಿರದ ಹದಿನೇಳರ ಜುಲೈ ಇಪ್ಪತ್ತೊಂಬತ್ತರಂದು ಒಂದು ಹೊಸ ದ್ವಿಪಕ್ಷೀಯ ಒಪ್ಪಂದ ಸ್ಟಾರ್ಟ್ ಆಗಿದೆ ಮತ್ತೆ. ಓಕೆ, ಸೊ ನಮ್ಮ ಭಾರತ ಮತ್ತು ಭೂತಾನ್ ನಡುವೆ ಏನೊಂದು ದ್ವಿಪಕ್ಷೀಯ ಸಂಬಂಧ ಇದೆ, ಇದು ಬಹಳ ದಿವಸಗಳಿಂದ ಇದೆ. ಈಗ ಒಂದು ಹೊಸದ ಹೊಸ ಒಂದು ದ್ವಿಪಕ್ಷೀಯ ಒಪ್ಪಂದ ರೀಸೆಂಟ್ ಆಗಿ ಅಂದರೆ ಎರಡ್ ಸಾವಿರದ ಹದಿನೇಳರ ಜುಲೈಯಿಂದ ಅದು ಜಾರಿಗೆ ಬಂದಿದೆ. ಈ ಒಪ್ಪಂದ ಯಾವುದಕ್ಕೋಸ್ಕರ ಇದೆ ಅಂದರೆ ಮುಕ್ತ ವ್ಯಾಪಾರ ವ್ಯವಸ್ಥೆ ಅಂದರೆ ವ್ಯಾಪಾರ, ವಾಣಿಜ್ಯ ಹಾಗೂ ವರ್ಗಾವಣೆ ಕುರಿತು ಉಚಿತ ಅವಕಾಶವನ್ನ ಕೊಡೋದು. ಓಕೆ, ಪಟಾಕಿಯಲ್ಲಿ ಅಂದರೆ ಫೈರ್ ಕ್ರ್ಯಾಕರ್ಸ್ ಏನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅದರಲ್ಲಿ ವ್ಯಾಪಕವಾಗಿ ಐದು ರಾಸಾಯನಿಕಗಳನ್ನು ಅಂದರೆ ಘನಲೋಹಗಳನ್ನು ಯೂಸ್ ಮಾಡ್ತಾರೆ, ಹೆವಿ ಮೆಟಲ್ಸ್ಗಳನ್ನು. ಅವು ಯಾವಂದರೆ ಲಿಥಿಯಂ, ಆ್ಯಂಟಿಮೋನಿ, ಪಾದರಸ, ಆರ್ಸೆನಿಕ್ ಹಾಗೂ ಸೀಸ. ಈ ಬಳಕೆಯಿಂದ ವಾಯು ಮಾಲಿನ್ಯ ಹಾಗೂ ಶಬ್ದ ಮಾಲಿನ್ಯ ಕ್ರಿಯೇಟ್ ಆಗ್ತದೆ. ಹಾಗಾಗಿ ಈ ಐದು ರಾಸಾಯನಿಕ ಬಳಕೆಯನ್ನು ನಿಷೇಧಿಸಿ ಅಂತ ಸುಪ್ರೀಂ ಕೋರ್ಟ್ ಈಗ ಒಂದು ಆದೇಶವನ್ನು ಹೊರಡಿಸಿದೆ. ಅದೇ ರೀತಿ ಈ ಪಟಾಕಿಗಳಲ್ಲಿ ಒಂದು ರಾಸಾಯನಿಕ ಸಂಯೋಜನೆ ಏನಿರುತ್ತೆ, ಕೆಮಿಕಲ್ ಕಾಂಪೋಸಿಷನ್ ಏನಿರುತ್ತೆ, ಅದರ ಬಗ್ಗೆ ಸ್ಟಡಿಯನ್ನು ಮಾಡಿ ಅದಕ್ಕೆ ಒಂದು ಗುಣಮಟ್ಟವನ್ನು ನಿಗದಿಪಡಿಸಬೇಕಂತ, ಒಂದು ಸ್ಟ್ಯಾಂಡರ್ಡಿಟಿಯನ್ನು ನಿಗದಿಪಡಿಸಬೇಕಂತ ಸಿ ಪಿ ಸಿ ಬಿ ಹಾಗೂ ಪಿ ಎಸ್ಗಳಿಗೆ ಆದೇಶವನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಈ ಪಟಾಕಿಗಳಲ್ಲಿ ಬಳಸುವ ಒಂದು ಘನಲೋಹಗಳೇನಿದೆ, ಹೆವಿ ಮೆಟಲ್ಸ್, ಈ ಒಂದು ನ್ಯೂಸಲ್ಲಿತ್ತು. ಇದರ ಬಗ್ಗೆ ನಾನು ಆಲ್ರೆಡಿ ಎರಡು ಆಗಸ್ಟ್ ಎರಡು ಸಾವಿರದ ಹದಿನೇಳರ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋದಲ್ಲಿ ಡಿಸ್ಕಷನ್ ಡಿಸ್ಕಷನ್ ಮಾಡಿದ್ದೆ. ಅದು ಇಂಗ್ಲೀಷ್ನಲ್ಲಿತ್ತು, ಇದು ಕನ್ನಡದಲ್ಲಿದೆ. ಅಂದರೆ ಕನ್ನಡ ವಿದ್ಯಾರ್ಥಿಗಳಿಗೋಸ್ಕರ ಅವರು ರಿವಿಷನ್ ಮಾಡುವ ಒಂದು ಸಂದರ್ಭದಲ್ಲಿ ಹೆಲ್ಪ್ ಆಗೋಕ್ಕೋಸ್ಕರ ಇನ್ನೊಂದು ಸರ್ತಿ ಇದು ಈ ಒಂದು ವಿಷಯವನ್ನು ನಾನು ಇಲ್ಲಿ ಡಿಸ್ಕಷನ್ ಮಾಡಿದ್ದೀನಿ. ಓಕೆ, ಅಮೆರಿಕದ ವಿಜ್ಞಾನಿಗಳು ಈ ಅರಿಶಿಣದಲ್ಲಿರುವ ಒಂದು ಕುಕ್ಕರ್ಮಿನ್ ಎಂಬ ಒಂದು ರಾಸಾಯನಿಕ ಅಂಶದ ಬಗ್ಗೆ ಅಧ್ಯಯನ ಮಾಡಿ ಈ ರಾಸಾಯನಿಕ ಅಂಶ ಮಕ್ಕಳ ಕ್ಯಾನ್ಸರ್ ಚಿಕಿತ್ಸೆಗೆ ಪರಿಣಾಮಕಾರಿ ಮದ್ದಾಗಿ ಕೆಲಸವನ್ನು ಮಾಡ್ತದಂತ ಅವರು ಕಂಡುಹಿಡಿದಿದ್ದಾರೆ. ಈ ಅರಿಶಿಣದಲ್ಲಿರುವ ಕುಕ್ರಮಿನ್ ಈ ಏನು ಅಂಶ ಇದೆ, ಇದು ನ್ಯೂರೋಬ್ಲಾಸ್ಟಮ್ ಟ್ಯೂಮರ್ಗಳನ್ನು ಪತ್ತೆ ಮಾಡಿ ನಾಶಪಡಿಸುತ್ತದಂತೆ. ಅಂದರೆ ಐದು ವರ್ಷ ಅಥವಾ ಐದು ವರ್ಷಕ್ಕಿಂತ ಕೆಳಗಿನ ಮಕ್ಕಳಲ್ಲಿ ಒಂದು ವೇಳೆ ಅವರು ಕ್ಯಾನ್ಸರಿಂದ ಬಳಲ್ತಾ ಇದ್ದರೆ ಅವರಿಗೆ ಈ ಕುಕ್ರಿಮಿನ್ ಎಂಬ ಒಂದು ರಾಸಾಯನಿಕ ಅಂಶ ಚಿಕಿತ್ಸೆಗೆ, ಆ ಒಂದು ಕ್ಯಾನ್ಸರ್ ಚಿಕಿತ್ಸೆಗೆ ಪರಿಣಾಮಕಾರಿ ಮದ್ದಾಗಿ ಅದು ಕೆಲಸವನ್ನು ಮಾಡುತ್ತಂತ ಅಮೆರಿಕದ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ನ್ಯೂರೋಪ್ಲಾಸ್ಟಮ್ ಇದು ಒಂದು ಬಗೆಯ ಕ್ಯಾನ್ಸರ್. ಇದು ನರಗಳ ಕೋಶವನ್ನು ಉತ್ಪತ್ತಿ ಮಾಡುತ್ತೆ, ನರಗಳ ಕೋಶವನ್ನು ಡೆಸ್ಟ್ರಾಯ್ ಮಾಡುತ್ತದಂತೆ. ಸೊ ಹಾಗಾಗಿ ಈ ಅಮೆರಿಕದ ವಿಜ್ಞಾನಿಗಳು ಅರಿಶಿಣದಲ್ಲಿರುವ ಕುಕ್ರಿಮಿನ್ ಎಂಬ ಒಂದು ರಾಸಾಯನಿಕ ಅಂಶವನ್ನು ಕಂಡುಹಿಡಿದಿದ್ದಾರೆ. ಇದರ ಬಗ್ಗೆ ಸಹಿತ ಆಲ್ರೆಡಿ ನಾನು ಡಿಸ್ಕಷನ್ ಅನ್ನ ಮಾಡಿದ್ದೆ. ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಪರೋಕ್ಷ ಮತದಾನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಅಂದರೆ ಒಬ್ಬ ವ್ಯಕ್ತಿ ತನ್ನ ಮತಕ್ಷೇತ್ರಕ್ಕೆ ಬಂದು ಮತದಾನ ಹಾಕಲು ಸಾಧ್ಯವಿಲ್ಲ ಅಂದರೆ ಅಂತಹ ಸಂದರ್ಭದಲ್ಲಿ ಅವನಿಗೆ ಪರೋಕ್ಷ ಮತದಾನ ಮಾಡುವ ಒಂದು ಅವಕಾಶವನ್ನ ಬೇರೆ ರಾಷ್ಟ್ರಗಳಿಗೆ ಅನುಮತಿಯನ್ನ ಕೊಡಲಾಗಿದೆ. ಆದರೆ ನಮ್ಮ ಭಾರತದಲ್ಲಿ ಸೇನೆ ಅವರಿಗೆ ಮಾತ್ರ, ಈ ಸೇನೆಯಲ್ಲಿಯವರಿಗೆ ಮಾತ್ರ ಈ ಒಂದು ಅವಕಾಶ, ಪರೋಕ್ಷ ಮತದಾನದ ಒಂದು ಅವಕಾಶವನ್ನ ನೀಡಲಾಗಿದೆ. ಆದರೆ ನಮ್ಮ ಭಾರತದಲ್ಲಿ ಬಹಳಷ್ಟು ಜನ ಮತದಾನ ಹಾಕಲು ಅರ್ಹರು ಇದ್ರೂ ಕೂಡ ಸಹಿತ ಅವರು ಬೇರೆ ಬೇರೆ ದೇಶಗಳಲ್ಲಿ ಅವರು ಸ್ಟೇಯನ್ನು ಮಾಡ್ತಾ ಇರ್ತಾರೆ, ಅಲ್ಲಿ ವಾಸಿಸ್ತಾರೆ. ಅವರಿಗೆ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಭಾರತಕ್ಕೆ ಬಂದು ಚುನಾವಣೆ ಹಾಕಲು ಸಾಧ್ಯವಾಗುವುದಿಲ್ಲ. ಕೇವಲ ಹತ್ತು ಪರ್ಸೆಂಟ್ ಜನ ಚುನಾವಣೆಯಲ್ಲಿ ಈ ಬಂದು ಮತದಾನವನ್ನು ಹಾಕ್ತಾ ಇದ್ದಾರೆ. ಹಾಗೆ ಯಾರು ಈ ಒಂದು ಮತದಾನವನ್ನು ಮಾಡಲು ಸಾಧ್ಯವಿಲ್ಲ ಅವರಿಗೆ ಈ ಒಂದು ಬೇರೆ ದೇಶಗಳಿಂದ ಇಲ್ಲಿ ಬಂದು ಅಂತ ಅನಿವಾಸಿ ಭಾರತೀಯರಿಗೆ ಸಹಕಾರಕ್ಕೋಸ್ಕರ ಈ ಪರೋಕ್ಷ ಮತದಾನಕ್ಕೆ ಅವಕಾಶವನ್ನು ನೀಡಬೇಕು ಅವರಿಗೆ ಅಂತ ಒಂದು ಪ್ರಸ್ತಾವನೆ ಏನಿತ್ತು, ಆ ಪ್ರಸ್ತಾವಕ್ಕೆ ಈಗ ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆಯನ್ನ ನೀಡಿದೆ. ಈ ಒಂದು ಯೋಜನೆ ಜಾರಿಗೆ ತರಬೇಕಾದ್ರೆ ಜನಪ್ರತಿನಿಧಿ ಕಾಯ್ದೆಗೆ ತಿದ್ದುಪಡಿಯನ್ನ ಮಾಡಿ ತರಬೇಕಾಗುತ್ತಂತ ಈ ಒಂದು ಮಾಹಿತಿಯನ್ನ ತಿಳಿದು ಬಂದಿದೆ. ಜಮ್ಮು ಮತ್ತು ಕಾಶ್ಮೀರದ ಕಿಶನ್ಗಂಗಾ ಮತ್ತು ರಾಟ್ಲೆಯಲ್ಲಿ ನಮ್ಮ ಭಾರತ ಜೇಲಂ ಮತ್ತು ಚೀನಾಮ್ ನದಿಗಳ ನೀರನ್ನು ಬಳಸಿಕೊಂಡು ಜಲವಿದ್ಯುತ್ ತಯಾರಿಗೋಸ್ಕರ ಒಂದು ಜಲವಿದ್ಯುತ್ ಘಟಕವನ್ನ ನಿರ್ಮಾಣ ಮಾಡುವಗೋಸ್ಕರ ಒಂದು ನಿರ್ಧಾರವನ್ನ ಕೈಗೊಂಡಿತ್ತು. ಈ ಒಂದು ಯೋಜನೆಗೆ ಪಾಕಿಸ್ತಾನ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿತು. ಯಾಕೆಂದ್ರೆ ಈ ಯೋಜನೆಯು ಹತ್ತೊಂಬತ್ತು ನೂರ ಅರವತ್ತರ ಸಿಂಧೂ ಜಲ ಒಪ್ಪಂದಕ್ಕೆ ವಿರೋಧವಾಗಿದೆ. ಹಾಗಾಗಿ ಪಾಕಿಸ್ತಾನ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿತು ಮತ್ತು ಈ ಒಂದು ಯೋಜನೆ ಏನು ಹತ್ತೊಂಬತ್ತು ನೂರ ಅರವತ್ತರ ಸಿಂಧೂ ಜಲ ಒಪ್ಪಂದಕ್ಕೆ ಏನು ವಿರುದ್ಧವಾಗಿದೆ, ಇದರ ಬಗ್ಗೆ ವಿಶ್ವ ಬ್ಯಾಂಕ್ ಪರಿಶೀಲಿಸಬೇಕಂತ ಒಂದು ಮನವಿಯನ್ನ ವಿಶ್ವ ಬ್ಯಾಂಕ್ಗೆ ಪಾಕಿಸ್ತಾನ ಮಾಡಿತು. ಹಾಗಾಗಿ ವಿಶ್ವ ಬ್ಯಾಂಕ್ ಈ ಒಂದು ಯೋಜನೆಯ ಬಗ್ಗೆ, ಈ ಒಂದು ಇಶ್ಯೂ ಬಗ್ಗೆ ಪರಿಶೀಲನೆ ಮಾಡಿ ಈಗ ನಮ್ಮ ಭಾರತಕ್ಕೆ ಈ ಕಿಶನ್ ಗಂಗಾ ಮತ್ತು ರಾಟ್ಲೆಯಲ್ಲಿ ಜಲವಿದ್ಯುತ್ ಘಟಕವನ್ನು ನಿರ್ಮಿಸಲು ಅನುಮತಿಯನ್ನ ಈ ವಿಶ್ವ ಬ್ಯಾಂಕ್ ನೀಡಿದೆ. ಪ್ರಸ್ತುತವಾಗಿ ಈ ಒಂದು ಟೆಲಿಕಾಂ ಸೆಕ್ಟರ್ ಅಲ್ಲಿ ಸರ್ವಿಸ್ ಪ್ರೊವೈಡರ್ಸ್ ಅಂದ್ರೆ ಐಡಿಯಾ, ವೊಡಾಫೋನ್ ಅಥವಾ ಏರ್ಟೆಲ್ ಇವರು ಈ ಲೋಕಲ್ ಮತ್ತು ಎಸ್ ಟಿ ಡಿ ಕಾಲ್ಸ್ಗೆ ಲೈಸೆನ್ಸ್ ಅನ್ನು ಅವರು ಸೆಪರೇಟ್ ಆಗಿ ಪಡೆದುಕೊಳ್ಬೇಕಂತ ಇದೆ ಒಂದು ನಿಯಮ. ಆದರೆ ಮುಂದಿನ ವರ್ಷ ಕೇಂದ್ರ ಸರ್ಕಾರದವರು ನ್ಯೂ ಟೆಲಿಕಾಂ ಪಾಲಿಸಿಯನ್ನ ತರ್ತಾ ಇದ್ದಾರೆ. ಅದರಲ್ಲಿ ಈ ಲೋಕಲ್ ಮತ್ತು ಎಸ್ ಟಿ ಡಿ ಕಾಲ್ಸ್ಗೆ ಒಂದೇ ಲೈಸೆನ್ಸ್ ಅನ್ನ ಹೊಂದುವ ಒಂದು ಅವಕಾಶವನ್ನು, ಒಂದು ಸೌಲಭ್ಯನ ಒದಗಿಸಿಕೊಡಿಸ್ತೇವೆ ಅಂತ ಒಂದು ಕನ್ಸಿಡರ್ ಅನ್ನ ಮಾಡ್ತಾರೆ. ಅದಕ್ಕೆ ಒನ್ ನೇಷನ್ ಒನ್ ಲೈಸೆನ್ಸ್ ಎಂಬ ಒಂದು ರೆಜಿಮನ್ನ ಜಾರಿಗೊಳಿಸ್ತಾರಂತ ಕೇಂದ್ರ ಸರ್ಕಾರದವರು ಹೇಳ್ತಾ ಇದ್ದಾರೆ, ಒಂದು ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಹೊಸ ರೆಜಿಮನ್ನ ನ್ಯಾಷನಲ್ ಟೆಲಿಕಾಂ ಪಾಲಿಸಿ ಎರಡ್ ಸಾವಿರದ ಹದಿನೇಳರ ಒಂದು ಆಬ್ಜೆಕ್ಟಿವ್ ಆಗಿದೆ ಅಂತೆ. ಅಂದ್ರೆ ನ್ಯೂ ಟೆಲಿಕಾಂ ಪಾಲಿಸಿ ಮುಂದಿನ ವರ್ಷ ಅದು ಜಾರಿಗೆ ಬರುತ್ತೆ. ಅದರಲ್ಲಿ ಒನ್ ನೇಷನ್ ಒನ್ ಲೈಸೆನ್ಸ್ ಎಂಬ ಒಂದು ರೆಜಿಮನ್ನ ಜಾರಿಗೆ ತರ್ತಾರೆ. ಇದರ ಮುಖಾಂತರ ಸರ್ವಿಸ್ ಪ್ರೊವೈಡರ್ಸ್ ಅವರು ಒಂದೇ ಲೈಸೆನ್ಸ್ ಅನ್ನ ಹೊಂದುವ ಒಂದು ಒಂದು ಅವಕಾಶವನ್ನ ಒದಗಿಸಿಕೊಡಲಾಗ್ತದಂತೆ.
ಪಬ್ಲಿಕ್ ಡೊಮೇನಲ್ಲಿ ಪರ್ಸನಲ್ ಡಾಟಾ ಮಿಸ್ಯೂಸ್ ಆಗ್ತಾ ಇದೆ ಅಂತ ಇದರ ಬಗ್ಗೆ ಒಂದು ಆತಂಕವನ್ನ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿದೆ. ಇದಕ್ಕೆ ಮುಖ್ಯ ಕಾರಣ ಏನಂದ್ರೆ ಟೆಕ್ನಾಲಜಿ. ಟೆಕ್ನಾಲಜಿಯಿಂದ ಡೇಟಾ ಲೂಸ್ ಆಗ್ತಾ ಇದೆ, ಮಿಸ್ಯೂಸ್ ಆಗ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅದೇ ರೀತಿ ಸುಪ್ರೀಂ ಕೋರ್ಟ್ನಲ್ಲಿ privacy is a fundamental right or not, ಅಂದ್ರೆ ಪ್ರೈವಸಿ ಅನ್ನೋದು ಮೂಲಭೂತ ಹಕ್ಕು ಇದೆಯೋ ಇಲ್ಲೋ ಅಂತ ಇದರ ಬಗ್ಗೆ ವಿಚಾರಣೆ ನಡೆಸೋಕ್ಕೋಸ್ಕರ ಒಂಬತ್ತು ಜಡ್ಜ್ಗಳ ಒಂದು ಪೀಠವನ್ನ, ಒಂದು ಬೆಂಚನ್ನ ಸುಪ್ರೀಂ ಕೋರ್ಟ್ನಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಇದನ್ನ ಹೆಡ್ ಮಾಡ್ತಾ ಇರೋರು, ಇದರ ಒಂದು ನೇತೃತ್ವವನ್ನು ವಹಿಸಿಕೊಂಡವರು J S Khehar. J S Khehar ಇವರು C J I, Chief Justice of India. ಇದರ ಒಂದು ವರ್ಡಿಕ್ಟ್ ಅನ್ನ, ಇದರ ಒಂದು ರಿಸಲ್ಟ್ ಅನ್ನ ಆಗಸ್ಟ್ ಇಪ್ಪತ್ತೇಳಕ್ಕಿಂತ ಮುಂಚೆ ಕೊಡೋದಕ್ಕೋಸ್ಕರ ಒಂದು ಎಕ್ಸ್ಪ್ರೆಷನ್ ಇಟ್ಕೊಳ್ಳಲಾಗಿದೆ. ಯಾಕಂದ್ರೆ ಆಗಸ್ಟ್ ಇಪ್ಪತ್ತೇಳರಂದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಈಗಿರುವ Chief Justice of India J S Khehar ಇವರ ನಿವೃತ್ತಿ ಇದೆ, ರಿಟೈರ್ಮೆಂಟ್ ಇದೆ. ಹಾಗಾಗಿ ಆಗಸ್ಟ್ ಇಪ್ಪತ್ತೇಳಕ್ಕಿಂತ ಮುಂಚೆ ಈ ಒಂದು ಇಶ್ಯೂ ಬಗ್ಗೆ ವರ್ಡಿಕ್ಟ್ ಅನ್ನ ಕೊಡಲಾಗ್ತದಂತ ಒಂದು ಎಕ್ಸ್ಪ್ರೆಷನ್ ನ ಹೇಳಲಾಗಿದೆ. ಬ್ರಿಕ್ಸ್ ರಾಷ್ಟ್ರಗಳ ಏಳನೇ ಶೃಂಗಸಭೆ ಇದು ನಡೆದಿದ್ದು ರಷ್ಯಾದ ಉಫಾದಲ್ಲಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಯವರು ಇಡೀ ವಿಶ್ವಕ್ಕೆ ಕೊಡುಗೆಯಾಗಬಲ್ಲ, ಅಂದ್ರೆ ವಿಶ್ವಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಆಗಬಲ್ಲ ಬ್ರಿಕ್ಸ್ ಕೃಷಿ ಸಂಶೋಧನಾ ಕೇಂದ್ರ ಸ್ಥಾಪನೆಗೆ ಒಂದು ಪ್ರಸ್ತಾವನೆಯನ್ನು ಇಟ್ಟಿದ್ರು. ಈ ಪ್ರಸ್ತಾವನೆಗೆ ಎಂಟನೇ ಬ್ರಿಕ್ಸ್ ಸಮ್ಮೇಳನ ಇದು ನಡೆದಿದ್ದು ಗೋವಾದಲ್ಲಿ, ಅಲ್ಲಿ ಅಂಕಿತವನ್ನು ಹಾಕಲಾಗಿತ್ತು ಈ ಒಂದು ಎಂಒಯುಗೆ. ಹಾಗಾಗಿ ಈಗ ಭಾರತ ಮತ್ತು ಬ್ರಿಕ್ಸ್ ರಾಷ್ಟ್ರಗಳ ನಡುವೆ ಈ ಒಂದು ಎಂಒಯು ಆಗಿತ್ತು ಈ ಬ್ರಿಕ್ಸ್ ಕೃಷಿ ಸಂಶೋಧನಾ ವೇದಿಕೆ ಸ್ಥಾಪನೆಗೋಸ್ಕರ. ಅದಕ್ಕೆ ಈಗ ಸಂಪುಟ ಅನುಮೋದನೆಯನ್ನ ನೀಡಿದೆ. ಈ ಬ್ರಿಕ್ಸ್ ಕೃಷಿ ಸಂಶೋಧನಾ ಕೇಂದ್ರದಿಂದ ನಮ್ಮ ರಾಷ್ಟ್ರದಲ್ಲಿ, ಅಂದ್ರೆ ಈ ಬ್ರಿಕ್ಸ್ ರಾಷ್ಟ್ರಗಳ ನಡುವೆ ಆ ಒಂದು ರಾಷ್ಟ್ರದಲ್ಲಿ ವಿಶ್ವದ ಹಸಿವು, ಅಪೌಷ್ಟಿಕತೆ, ಬಡತನ, ಅಸಮಾನತೆ, ಅದರಲ್ಲಿ ರೈತರು ಮತ್ತು ರೈತರಿಲ್ಲದರ ಒಂದು ಆದಾಯ ಏನಿದೆ, ಅವರಲ್ಲಿ ಏನು ಅಸಮಾನತೆ ಏನಿದೆ ಈ ಒಂದು ಆದಾಯದ ನಡುವೆ, ಅದನ್ನು ಸಹಿತ ಕಡಿಮೆ ಮಾಡೋಕ್ಕೋಸ್ಕರ, ಅದೇ ರೀತಿ ಕೃಷಿ ವ್ಯಾಪಾರವನ್ನು ಹೆಚ್ಚಿಗೆ ಮಾಡೋಕ್ಕೋಸ್ಕರ, ಜೈವಿಕ ಸುರಕ್ಷತೆ ಮತ್ತು ಹವಾಮಾನವನ್ನು ತಾಳಿಕೊಳ್ಳುವ ಒಂದು ಕೃಷಿಗೆ ಸಂಬಂಧಪಟ್ಟ ಏನೇನು ಸಮಸ್ಯೆಗಳನ್ನ ಎದುರಿಸೋಕ್ಕೋಸ್ಕರ ಈ ಒಂದು ಬ್ರಿಕ್ಸ್ ಕೃಷಿ ಸಂಶೋಧನಾ ಕೇಂದ್ರ ಸ್ಥಾಪನೆ ಏನಿದೆ ಅದು ಬಹಳ ಸಹಕಾರಿಯಾಗಲಿದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರಸ್ತಾವನೆಯನ್ನು ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಏಳನೇ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಮಾಡಿದರು. ಎಂಟನೇ ಬ್ರಿಕ್ಸ್ ಸಮಾವೇಶದಲ್ಲಿ ಅದಕ್ಕೆ ಅಂಕಿತವನ್ನು ಹಾಕಲಾಯಿತು. ಈಗ ಈ ಒಂದು ಎಂಒಗೆ ಏನು ಒಂದು ಎಂಒ ಏನು ಮಾಡಿಕೊಳ್ಳಲಾಗಿತ್ತು ಭಾರತ ಮತ್ತು ಬ್ರಿಕ್ಸ್ ರಾಷ್ಟ್ರಗಳ ನಡುವೆ, ಅದಕ್ಕೆ ಈಗ ಕೇಂದ್ರ ಸಚಿವ ಸಂಪುಟ ಅನುಮೋದನೆಯನ್ನ ನೀಡಿದೆ. ನವೀಕರಿಸಬಹುದಾದ ಇಂಧನ ಸಹಕಾರ ಕುರಿತಂತೆ, ಅಂದ್ರೆ ರಿನ್ಯೂಯಬಲ್ ಫ್ಯೂಲ್ ಕೋಆಪರೇಷನ್ಗೋಸ್ಕರ, ಅದೇ ರೀತಿ ತಾಂತ್ರಿಕ ದ್ವಿಪಕ್ಷೀಯ ಸಹಕಾರವನ್ನು ಪ್ರೋತ್ಸಾಹಿಸೋಸ್ಕರ ಭಾರತ ಮತ್ತು ಸ್ಪೇನ್ ನಡುವೆ ಒಂದು ಒಪ್ಪಂದವನ್ನು ಆಗಿತ್ತು. ಆ ಒಪ್ಪಂದಕ್ಕೆ ಸ್ಪೇನ್ನಲ್ಲಿ ಸಹಿಯನ್ನ ಹಾಕಲಾಗಿತ್ತು. ಆ ಒಂದು ತಿಳುವಳಿ ಒಪ್ಪಂದಕ್ಕೆ ಈಗ ಕೇಂದ್ರ ಸಚಿವ ಸಂಪುಟ ಅನುಮೋದನೆಯನ್ನ ನೀಡಿದೆ. ಅಂದ್ರೆ ಈ ಒಂದು ಒಪ್ಪಂದದ ಮುಖಾಂತರ ನಮ್ಮ ಭಾರತ ಮತ್ತು ಸ್ಪೇನ್, ಅಂದ್ರೆ ಸ್ಪೇನ್ನಲ್ಲಿರುವ ಕೆಲವು ತಾಂತ್ರಿಕ ಏನು ಟೆಕ್ನಾಲಜಿಗಳು ಇದ್ದಾವೆ ಈ ಒಂದು ಫ್ಯೂಲ್ಗೆ ಸಂಬಂಧಪಟ್ಟಂತೆ, ರಿನ್ಯೂವಬಲ್ ಇಂಧನಕ್ಕೆ ಸಂಬಂಧಪಟ್ಟಂತೆ, ನವೀಕರಿಸಬಹುದಾದ ಇಂಧನಕ್ಕೆ ಆ ಒಂದು ಸಹಕಾರಕ್ಕೋಸ್ಕರ ಒಪ್ಪಂದವನ್ನು ಮಾಡಿಕೊಳ್ಳಲಾಗಿದೆ. ಇದರಿಂದ ಎರಡೂ ರಾಷ್ಟ್ರಗಳ ನಡುವೆ ಒಂದು ದ್ವಿಪಕ್ಷೀಯ ಸಹಕಾರ ಹೆಚ್ಚಿಗೆ ಆಗುತ್ತೆ, ಬಲಪಡಿಸಲಿಕ್ಕೆ ಒಂದು ನೆರವಾಗುತ್ತೆ. ಹಾಗಾಗಿ ಭಾರತ ಮತ್ತು ಸ್ಪೇನ್ ನಡುವೆ ಈ ಒಂದು ಒಪ್ಪಂದ ಮಾಡಿಕೊಂಡಿದೆ. ಈ ಒಪ್ಪಂದಕ್ಕೆ ಈಗ ಕೇಂದ್ರ ಸಚಿವ ಸಂಪುಟ ಅನುಮೋದನೆಯನ್ನ ನೀಡಿದೆ. ಕ್ವಶನ್ ಯಾವ ತರ ಬರುವುದಂದ್ರೆ, ಇತ್ತೀಚೆಗೆ ಭಾರತ ಮತ್ತು ಸ್ಪೇನ್ ನಡುವೆ ಒಂದು ಒಪ್ಪಂದವನ್ನು ಆಗಿದೆ. ಆ ಒಪ್ಪಂದ ಯಾವುದಕ್ಕೆ ರಿಲೇಟೆಡ್ ಆಗಿತ್ತು ಅಂದ್ರೆ, ಅಥವಾ ಈ ಒಂದು ಇಂಧನಕ್ಕೆ ರಿಲೇಟೆಡ್ ಆಗಿತ್ತಾ, ಅಥವಾ ಯಾವುದೋ ಒಂದು ಪವರ್ ಪ್ಲಾಂಟ್ ಅನ್ನ ಎಸ್ಟಾಬ್ಲಿಷ್ ಮಾಡೋಕ್ಕೋಸ್ಕರ ಆಗಿತ್ತಾ, ಅಥವಾ ಯಾವ ಒಂದು ಫೀಲ್ಡ್ಗೆ ರಿಲೇಟಿವ್ ಆಗಿತ್ತಂತ, ಸಂಬಂಧ ಆಗಿತ್ತಂತ ಕ್ವಶನ್ ಕೇಳ್ಬೋದು. ಸೊ ಭಾರತ ಮತ್ತು ಸ್ಪೇನ್ ನಡುವೆ ಏನು ಒಪ್ಪಂದ ಏನಾಗಿದೆ, ಅದು ನವೀಕರಿಸಬಹುದಾದ ಇಂಧನ ಸಹಕಾರಕ್ಕೆ ಕುರಿತಂತೆ ಒಂದು ಒಪ್ಪಂದವನ್ನ ಆಗಿದೆ. ಯಾವ ಪ್ರದೇಶ ನೀರನ್ನ ಹಿಡಿದುಕೊಂಡಿರುತ್ತೋ ಅಂದ್ರೆ ವಾಟರ್ಸ್ ಲೈಫ್ ಸಸ್ಟೈನಿಂಗ್ ಪ್ರಾಪರ್ಟೀಸ್, ಆ ವಾಟರ್ಸ್ ಲೈಫ್ ಸಸ್ಟೈನಿಂಗ್ ಪ್ರಾಪರ್ಟೀಸ್ಗಳಿಗೆ, ಆ ಒಂದು ಪ್ರದೇಶಗಳಿಗೆ ಟ್ರಿಬ್ಯೂಟ್ ಪೇ ಮಾಡೋಕ್ಕೋಸ್ಕರ ಆಡಿ ಪೆರುಕು ಫೆಸ್ಟಿವಲ್ ಅನ್ನ ತಮಿಳುನಾಡಿನಲ್ಲಿ ಆಚರಣೆ ಮಾಡಲಾಗ್ತದೆ. ಇದು ಒಂದು ಟ್ರೆಡಿಷನಲ್ ಫೆಸ್ಟಿವಲ್. ಈ ಫೆಸ್ಟಿವಲ್ ಅನ್ನ ಆಡಿ ಏಯ್ಟೀನ್ ಅಂತ ಕರೀತಾರೆ. ಅಂದ್ರೆ ತಮಿಳುನಾಡಿನ ಒಂದು ಕ್ಯಾಲೆಂಡರ್ ಮುಖಾಂತರ ಏಯ್ಟೀನ್ತ್ ಆಫ್ ಆಡಿ ಮಂತ್ ಅಂದ್ರೆ ತಮಿಳುನಾಡು ಕ್ಯಾಲೆಂಡರ್ ಬರುವ ಒಂದು ಆಡಿ ಮಂತ್ ಅಂತ ಬರುತ್ತೆ. ಆ ಆಡಿ ಮಂತ್ ನ ಹದಿನೆಂಟನೇ ದಿನದಂದು ಅಂದ್ರೆ ನಾರ್ಮಲ್ ಕ್ಯಾಲೆಂಡರ್ ಅಂದ್ರೆ ಆಗಸ್ಟ್ ಎರಡರಂದು ಆ ಒಂದು ದಿನ ಬರುತ್ತೆ. ಏಯ್ಟೀನ್ತ್ ಡೇ ಆಫ್ ಆಡಿ ಬರೋದು ಆಗಸ್ಟ್ ಎರಡರಂದು. ಆ ದಿವಸದಂದು ಆಡಿ ಪೆರಕ್ಕು ಫೆಸ್ಟಿವಲ್ ಅನ್ನ ಅವರು ಆಚರಣೆ ಮಾಡ್ತಾರೆ. ಸ್ಪೆಷಲ್ ಆಗಿ ಕಾವೇರಿ ರಿವರ್ಗೆ ಒಂದು ಟ್ರಿಬ್ಯೂಟ್ ಕೊಡೋದಕ್ಕೋಸ್ಕರ ಈ ಆಡಿ ಪೆರಕ್ಕು ಫೆಸ್ಟಿವಲ್ ಅನ್ನ ತಮಿಳುನಾಡದವರು ಆಚರಣೆ ಮಾಡ್ತಾರೆ. ಇಲ್ಲಿ ಮುಖ್ಯವಾಗಿ ಈ ಒಂದು ರಿವರ್ ಪ್ರದೇಶ ಏನಿದೆ ಅದರ ಬ್ಯಾಂಕ್ಸ್ ಮೇಲೆ ಏನ್ ಜನಗಳು ಲಿವ್ ಮಾಡ್ತಾರೆ ಅಂದ್ರೆ ಈ ಒಂದು ರಿವರ್ನ ಟ್ರಿಬ್ಯೂಟರೀಸ್ ಇರ್ಬೋದು, ಬ್ರಾಂಚಸ್ ಇರ್ಬೋದು, ಅಥವಾ ಮೇನ್ ರಿವರ್ಸ್ ಇರ್ಬೋದು. ಆ ರಿವರ್ಸ್ ದಡದ ಮೇಲೆ ಯಾರ್ಯಾರು ಸ್ಟೇ ಮಾಡ್ತಾರೋ ಅವರು ಈ ಒಂದು ವೆಕೇಶನ್, ಈ ಒಂದು ಫೆಸ್ಟಿವಲ್ ಅನ್ನ ಬಹಳ ಒಂದು ಚೆನ್ನಾಗಿ ಆಚರಣೆಯನ್ನ ಎಂಜಾಯ್ ಮಾಡ್ತಾರಂತೆ, ರಿಸರ್ಸ್ ಅನ್ನ ಮಾಡ್ತಾರೆ. ಸೊ ಆಡಿ ಪೆರುಕು ಫೆಸ್ಟಿವಲ್ನ ಯಾವ ರಾಜ್ಯದವರು ಆಚರಣೆ ಮಾಡ್ತಾರೆ ಅಂತ ಕ್ವಶನ್ ಬಂದಾಗ ಅದು ತಮಿಳುನಾಡದವರು. ಯಾವುದಕ್ಕೋಸ್ಕರ ಮಾಡ್ತಾರೆ ಅಂದ್ರೆ ವಾಟರ್ಸ್ ಲೈಫ್ ಸಸ್ಟೈನಿಂಗ್ ಪ್ರಾಪರ್ಟೀಸ್ಗಳಿಗೆ ಟ್ರಿಬ್ಯೂಟ್ ಕೊಡೋದಕ್ಕೋಸ್ಕರ ಈ ಒಂದು ಫೆಸ್ಟಿವಲ್ ಅವರು ತಮಿಳುನಾಡದವರು ಆಚರಣೆ ಮಾಡ್ತಾರೆ. Okay, Federation of Indian Chambers of Commerce and Industry F I C C I ಇದರ ನೂತನ ಸೆಕ್ರೆಟರಿ ಜನರಲ್ ಆಗಿ ನೇಮಕರಾದವರು doctor Sanjay Baru. F I C C I ಇದನ್ನ ಸ್ಥಾಪನೆ ಮಾಡಿದವರು ಜಿ ಡಿ ಬಿರ್ಲಾ ಮತ್ತು ಪುರುಷೋತ್ತಮ್ ದಾಸ್ ಠಾಕೂರ್ ದಾಸ್. ಇವರು ಮಹಾತ್ಮ ಗಾಂಧಿ ಅವರ ಅಡ್ವೈಸ್ ಮೇಲೆ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಈ ಎಫ್ I C ಸಿಯನ್ನು ಸ್ಥಾಪನೆ ಮಾಡಿದರೆ. ಇದು ಒಂದು ಬಿಸ್ನೆಸ್ ಆರ್ಗನೈಸೇಷನ್ ಒಂದು ಅಸೋಸಿಯೇಷನ್, ಅತಿ ದೊಡ್ಡ ಮತ್ತು ಓಲ್ಡೆಸ್ಟ್ ಬಿಸ್ನೆಸ್ ಆರ್ಗನೈಸೇಷನ್ ನಮ್ಮ ಭಾರತದಲ್ಲಿ. ಇದು ನಾನ್ ಗೌರ್ಮೆಂಟ್ ಮತ್ತು ನಾನ್ ಫಾರ್ ಪ್ರಾಫಿಟ್ ಆರ್ಗನೈಸೇಷನ್. ಇದರಲ್ಲಿ ಈ ಒಂದು ಎಫ್ ಐ ಸಿ ಸಿಯಲ್ಲಿ ಪಬ್ಲಿಕ್, ಪ್ರೈವೇಟ್, ಕಾರ್ಪೊರೇಟ್ ಸೆಕ್ಟರ್ ಮತ್ತು ಎಸ್ ಎಂ ಇ, ಅದೇ ರೀತಿ ಎಂ ಎನ್ ಸಿಗಳಿಂದ ಮೆಂಬರ್ಶಿಪ್ ಅನ್ನ ಈ ಒಂದು ಎಫ್ ಐ ಸಿ ಸಿ ಪಡೆದುಕೊಂಡಿದೆ. ಇದರ ಹೆಡ್ ಕ್ವಾರ್ಟರ್ಸ್ ಇರೋದು New Delhi. Federation of Indian Chambers Commerce and Industry F I C ಸಿನ ಹೆಡ್ ಕ್ವಾರ್ಟರ್ಸ್ ಇರೋದು ನ್ಯೂ ದೆಹಲಿಯಲ್ಲಿ.
ಇಂಡಿಯನ್ ಆರ್ಮಿ, ಭಾರತೀಯ ಸೇನೆ, ಇವರು ಹಮ್ರಾಜ್ ಎಂಬ ಒಂದು ಮೊಬೈಲ್ ಅಪ್ಲಿಕೇಶನ್ ಅನ್ನ ಡೆವಲಪ್ ಮಾಡಿದ್ದಾರೆ. ಇದರ ಮುಖಾಂತರ ಒಬ್ಬ ಸೋಲ್ಜರ್ನ ಪೋಸ್ಟಿಂಗ್, ಪ್ರಮೋಷನ್ ಮತ್ತು ಅವನಿಗೆ ಟ್ರ್ಯಾಕ್ ಮಾಡೋದು ಒಂದು ಸಂದರ್ಭ ಬಂದರೆ ಅಂತಹ ಸಂದರ್ಭದಲ್ಲಿ ಅವನನ್ನು ಟ್ರ್ಯಾಕ್ ಮಾಡಬಹುದಂತೆ, ಅಂತಹ ಒಂದು ಸೌಲಭ್ಯವನ್ನು. ಅದೇ ರೀತಿ ಮಂತ್ಲಿ ಸ್ಯಾಲರಿ ಸ್ಲಿಪ್ಗಳ, ಅಂದರೆ ಈ ಸೋಲ್ಜರ್ಸ್ನ ಮಂತ್ಲಿ ಸ್ಯಾಲರಿ ಸ್ಲಿಪ್ ಸಹಿತ ಈ ಒಂದು ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ ನೋಡಬಹುದಂತೆ. ಸೊ ಈ ಒಂದು ಅಪ್ಲಿಕೇಶನ್ ಹೆಸರು ಹಮ್ರಾಜ್. ಕ್ವಶನ್ ಯಾವ ತರ ಬರ್ಬೋದು? ಇತ್ತೀಚೆಗೆ ರೀಸೆಂಟ್ ಆಗಿ ಇಂಡಿಯನ್ ಆರ್ಮಿದವರು ಸೋಲ್ಜರ್ಗೋಸ್ಕರ ಒಂದು ಆ್ಯಪ್ ಅನ್ನ, ಮೊಬೈಲ್ ಅಪ್ಲಿಕೇಶನ್ ಆ್ಯಪ್ ಅನ್ನ ರೆಡಿ ಮಾಡಿದರೆ ಅದರ ಹೆಸರು ಏನಂತ ಕೇಳಬಹುದು, ಅದು ಹಮ್ರಾಜ್. ಅದೇ ರೀತಿ ಸೋಲ್ಜರ್ಸ್ಗಳ ಆಧಾರ್ ಡೀಟೇಲ್ಸ್ ಅನ್ನ ಈ ಹಮ್ರಾಜ್ ಆ್ಯಪ್ನಲ್ಲಿ ಲಿಂಕ್ ಮಾಡಲಾಗ್ತದಂತೆ. ಅಂದ್ರೆ ಈ ಡೇಟಾ ಬೇಸ್ ಅನ್ನ national information system sorry national information centre N I C ಇವರು ವೆರಿಫೈನ ಮಾಡ್ತಾರಂತೆ ಈ ಒಂದು ಆಧಾರ್ ಡೀಟೇಲ್ಸ್ ಅನ್ನ, ಮತ್ತು ಅದನ್ನ ಈ ಮೊಬೈಲ್ ಆ್ಯಪ್ಗೆ ಲಿಂಕ್ ಅನ್ನ ಮಾಡ್ತಾರೆ. ಅಲ್ಲಿ ಈ ಸೋಲ್ಜರ್ಸ್ಗಳ ಒಂದು ಪೋಸ್ಟಿಂಗ್, ಪ್ರಮೋಷನ್ಸ್ ಮತ್ತೆ ಅವ್ರ ಬಗ್ಗೆ ಡೀಟೇಲು, ಅದೇ ರೀತಿ ಮಂತ್ಲಿ ಸ್ಯಾಲರಿ ಸ್ಲಿಪ್ ಎಲ್ಲ ಸಹಿತ ಅಲ್ಲಿ ಆ ಒಂದು ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ನಾವು ಪಡೆದುಕೊಳ್ಬಹುದು ಪಡೆದುಕೊಳ್ಬಹುದು ಅಂತ ಅಂತ ಒಂದು ಆ್ಯಪನ್ನು ಇಂಡಿಯನ್ ಆರ್ಮಿಯವರು ಡೆವಲಪ್ ಮಾಡಿದ್ದಾರೆ. ಇರಾನ್ನ ಏಳನೇ ಪ್ರೆಸಿಡೆಂಟ್ ಆಗಿ ಹಸನ್ ರೌನಿ ಅವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಇವರು ಇದಕ್ಕಿಂತ ಮುಂಚೆ ಸಹಿತ ಇರಾನ್ನ ಪ್ರೆಸಿಡೆಂಟ್ ಆಗಿ ಕಾರ್ಯವನ್ನು ಮಾಡಿದ್ದಾರೆ, ಕೆಲಸವನ್ನು ಮಾಡಿದ್ದಾರೆ. ಈಗ ಎರಡನೇ ಅವಧಿಗೆ ಇವರು ಇರಾನ್ನ ಏಳನೇ ಪ್ರೆಸಿಡೆಂಟ್ ಆಗಿ ಇವರು ಅಧಿಕಾರವನ್ನ ಸ್ವೀಕಾರ ಮಾಡಿಕೊಂಡಿದ್ದಾರೆ. ಕ್ವಶನ್ ಯಾವ ತರ ಕೇಳಬಹುದು ಅಂದ್ರೆ, ಎರಡನೇ ಅವಧಿಗೆ ಇರಾನ್ನ ಪ್ರೆಸಿಡೆಂಟ್ ಆಗಿ ನೇಮಕರಾದವರು, ಅಧಿಕಾರ ವಹಿಸಿಕೊಂಡವರು ಯಾರಂತ ಕೇಳಬಹುದು. ಅವರ ಹೆಸರು ಹಸನ್ ರೌಹನಿ. ಧನರಾಜ್ ಪಿಲ್ಲೆ ಧನರಾಜ್ ಪಿಲ್ಲೆ ಇವರೊಬ್ಬರು hockey player, Indian hockey player. ಅದೇ ರೀತಿ ಇವರು ಮಾಜಿ ಇಂಡಿಯನ್ ಹಾಕಿ ಕ್ಯಾಪ್ಟನ್, ಅಂದ್ರೆ ಭಾರತದ ಹಾಕಿ ಕ್ಯಾಪ್ಟನ್ ಆಗಿದ್ರು ಇವರು ಮುಂಚೆ ಧನರಾಜ್ ಪಿಲ್ಲೆ. ಇವರಿಗೆ East Bengal football clubs highest honour, ಅಂದ್ರೆ ಈಸ್ಟ್ ಬೆಂಗಾಲ್ ಫುಟ್ಬಾಲ್ ಕ್ಲಬ್ ಏನಿದೆ ಅದರ ಒಂದು ಅತ್ಯುನ್ನತ ಒಂದು ಗೌರವ ಇದೆ, ಒಂದು ಹೈಯೆಸ್ಟ್ ಹಾನರ್, ಅದು ಭಾರತ ಗೌರವ. ಈ ಭಾರತ ಗೌರವವನ್ನ ಧನರಾಜ್ ಪಿಲ್ಲೆ ಅವರಿಗೆ ಹಾನರ್ ಮಾಡಲಾಗಿದೆ, ಅಂದ್ರೆ ಅವರಿಗೆ ನೀಡಿ ಗೌರವಿಸಲಾಗಿದೆ. ಸೊ ನೆನ್ಪಿಟ್ಕೊಳ್ಳಿ, ಧನರಾಜ್ ಪಿಲ್ಲೆ ಅವರಿಗೆ ಭಾರತ ಗೌರವ ಎಂಬ ಒಂದು ಹಾನರ್ ಅನ್ನ ನೀಡಲಾಗಿದೆ. ನೀಡಿದವರು East Bengal football club. World breast feeding week ಇದನ್ನ ಆಗಸ್ಟ್ ಒಂದರಿಂದ ಏಳರವರೆಗೆ ಅಬ್ಸರ್ವ್ ಮಾಡಲಾಗ್ತದಂತೆ ಪ್ರತಿ ವರ್ಷ. ಇದರ ಮುಖ್ಯ ಒಂದು ಉದ್ದೇಶ ಏನಂದ್ರೆ ಬ್ರೀಸ್ಟ್ ಫೀಡಿಂಗ್ಗೆ ಒಂದು ಸಪೋರ್ಟ್ ಕೊಡೋದು ಮತ್ತು ಅದರ ಒಂದು ಪ್ರಮೋಷನ್ ಅನ್ನ ಮಾಡ್ಬೋದು. ಎರಡ್ ಸಾವಿರದ ಹದಿನೇಳು ಸಾಲಿನ ವರ್ಲ್ಡ್ ಬ್ರೀಸ್ಟ್ ಫೀಡಿಂಗ್ ವೀಕ್ನ ಥೀಮ್ ಏನಂದ್ರೆ ಸಸ್ಟೈನಿಂಗ್ ಬ್ರೀಸ್ಟ್ ಫೀಡಿಂಗ್ ಟುಗೆದರ್. ನೆನ್ಪಿಟ್ಕೊಳ್ಳಿ, ಎರಡ್ ಸಾವಿರದ ಹದಿನೇಳು ಸಾಲಿನ ವರ್ಲ್ಡ್ ಬ್ರೀಸ್ಟ್ ಫೀಡಿಂಗ್ ವೀಕ್ನ theme sustaining breast feeding breast feeding together. Okay, ಅದೇ ರೀತಿ ಯೂನಿಯನ್ ಹೆಲ್ತ್ ಮಿನಿಸ್ಟರ್ ಇವರು ಈ ಬ್ರೀಸ್ಟ್ ಫೀಡಿಂಗ್ಗೆ ಒಂದು ಪ್ರಮೋಷನ್ ಮಾಡೋಕ್ಕೋಸ್ಕರ ಮಾ ಮದರ್ಸ್ ಅಬ್ಸಲ್ಯೂಟ್ ಅಫೆಕ್ಷನ್ ಎಂಬ ಒಂದು ಸ್ಕೀಮ್ ಅನ್ನ, ಒಂದು ಪ್ರೋಗ್ರಾಮ್ ಅನ್ನ ಲಾಂಚ್ ಮಾಡಿದ್ದಾರೆ. ಲಾಂಚ್ ಮಾಡಿದವರು ಯೂನಿಯನ್ ಹೆಲ್ತ್ ಮಿನಿಸ್ಟರ್.
ಇದರ ಮುಖಾಂತರ ಬ್ರೆಸ್ಟ್ ಫೀಡಿಂಗ್ಗೆ ಸಪೋರ್ಟನ್ನು ಕೊಡಲಾಗುತ್ತದೆ, ಅದರ ಬಗ್ಗೆ ಪ್ರಮೋಷನ್ ಮಾಡಲಾಗ್ತದೆ ಮತ್ತು ಅದಕ್ಕೆ ಒಂದು ಪ್ರೊವಿಷನ್ ಅಂದರೆ ಸರ್ವಿಸ್ಗಳನ್ನು ಪ್ರೊವೈಡ್ ಮಾಡಲಾಗ್ತದೆ. ಅದೇ ರೀತಿ national guidelines on lactation management centres in public health facilities, ಇವರು ರೀಸೆಂಟಾಗಿ ಲ್ಯಾಕ್ಟೇಷನ್ ಮ್ಯಾನೇಜ್ಮೆಂಟ್ ಸೆಂಟರ್ಸ್ಗಳನ್ನು ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಇದರ ಮುಖಾಂತರ ಯಾವ ಒಂದು ಮಗು ಬೇಬಿ ಸಿಕ್ಕಾಗಿರುತ್ತೆ, ಅನಾರೋಗ್ಯ ಆಗಿರುತ್ತೆ, ಅಂಥ ಸಂದರ್ಭದಲ್ಲಿ ತನ್ನ ತಾಯಿಗೆ ಹಾಲು ಉಣಿಸೋಕ್ಕೆ ಸಾಧ್ಯವಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಇವರು ಆ ಒಂದು ಹೆಣ್ಣು ಮಕ್ಕಳಿಗೆ, ಅಂದರೆ ಆ ಬೇಬೀಸ್ಗಳಿಗೆ, ನಾಟ್ ಹೆಣ್ಣು ಮಕ್ಕಳಿಗೆ, ಬೇಬೀಸ್ಗಳಿಗೆ ಯಾವ ಬೇಬಿ ಸಿಕ್ಕಿಂದ ಅನಾರೋಗ್ಯದಿಂದ ಬರ್ತದೆ ಅಂಥ ಬೇಬಿಗಳಿಗೆ ಸೇಫ್ ವುಮೆನ್ ಬ್ರೆಸ್ಟ್ ಫಿಲ್ ಮಿಲ್ಕನ್ನು ಈ ಒಂದು ಪಬ್ಲಿಕ್ ಹೆಲ್ತ್ ಫೆಸಿಲಿಟಿ ಅಂದರೆ ಈ ಸೆಂಟರ್ಗಳಲ್ಲಿ, ಲ್ಯಾಕ್ಟೇಷನ್ ಮ್ಯಾನೇಜ್ ಸೆಂಟರ್ಗಳಲ್ಲಿ ಅವರು ಹೋಗಿ ಅವರಿಗೆ ಉಣಿಸಬಹುದಂತೆ. ಅಂತ ಒಂದು ಯೋಜನೆಯನ್ನು, ಅದೇ ರೀತಿ ಅಂತ ಗೈಡ್ಲೈನ್ಸನ್ನು ಈ national guidelines on lactation management centre in public health facility ಅವರು ರಿಲೀಸ್ ಮಾಡಿದ್ದಾರೆ. ಅದೇ ರೀತಿ ಯೂನಿಯನ್ ಹೆಲ್ತ್ ಮಿನಿಸ್ಟ್ರಿ ಅವರು ಒಂದು ಪ್ರೋಗ್ರಾಮ್ ಅನ್ನು ಲಾಂಚ್ ಮಾಡಿದ್ದಾರೆ. ಅದರ ಹೆಸರು ಮದರ್ಸ್ ಅಬ್ಸಲ್ಯೂಟ್ ಅಫೆಕ್ಷನ್ ಮಾ ಅಂತ. ಓಕೆ, ಮುಖೇಶ್ ಅಂಬಾನಿ ಇವರು ಈ ಎರಡ್ ಸಾವಿರದ ಹದಿನೇಳರ ಬ್ಲೂಮ್ಬರ್ಗ್ ಬಿಲಿಯನಿಯರ್ಸ್ ಇಂಡೆಕ್ಸ್ ಪ್ರಕಾರ ಏಷ್ಯಾದಲ್ಲಿ ಸೆಕೆಂಡ್ ರಿಚೆಸ್ಟ್ ಮ್ಯಾನ್ ಎಂಬ ಒಂದು ಸ್ಥಾನವನ್ನು ಇವರು ಪಡೆದುಕೊಂಡಿದ್ದಾರೆ. ಅಂದರೆ ಏಷ್ಯಾದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಎರಡನೇ ಸ್ಥಾನವನ್ನು ಮುಖೇಶ್ ಅಂಬಾನಿ ಅವರು ಪಡ್ಕೊಂಡಿದ್ದಾರೆ ಈ ಒಂದು ಎರಡ್ ಸಾವಿರದ ಹದಿನೇಳರ ಬ್ಲೂಮ್ಬರ್ಗ್ ಬಿಲಿಯನಿಯರ್ಸ್ ಇಂಡೆಕ್ಸ್ ಪ್ರಕಾರ. ಅದೇ ರೀತಿ ಈ ಒಂದು ಪಟ್ಟಿಯಲ್ಲಿ ಏಷ್ಯಾದಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡವರು ಅಲಿಬಾಬಾ ಗ್ರೂಪ್ನ ಫೌಂಡರ್ ಆದ ಜಾಕ್ ಮಾ. ಇವರು ಏಷ್ಯಾದಲ್ಲಿ ರಿಚೆಸ್ಟ್ ಪರ್ಸನ್ ಎಂಬ ಒಂದು ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಓಕೆ, ಕರ್ನಾಟಕದಲ್ಲಿ ಬಿಜೆಪಿ ಪಕ್ಷವನ್ನ ಕಟ್ಟುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ ವೆಟರ್ನರ್ ಕರ್ನಾಟಕ ಬಿಜೆಪಿ ಲೀಡರ್ ಆದ ಬಿ ಬಿ ಶಿವಪ್ಪ ಇವರ ನಿಧನವಾಗಿದೆ. ಇವರು ಹತ್ತೊಂಬತ್ತು ನೂರ ಎಂಬತ್ಮೂರರಿಂದ ಎಂಬತ್ತೆಂಟರವರೆಗೆ ಬಿಜೆಪಿ ಪಕ್ಷದ ಸ್ಟೇಟ್ ಪ್ರೆಸಿಡೆಂಟ್ ಆಗಿ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರಂತೆ ಈ ಒಂದು ಹತ್ತೊಂಬತ್ತು ನೂರ ಎಂಬತ್ಮೂರರಿಂದ ಎಂಬತ್ತೆಂಟರವರೆಗೆ. ಅದೇ ರೀತಿ ಇವರು ಫಸ್ಟ್ ಟೈಮ್ ಅಂದರೆ ನಮ್ಮ ಕರ್ನಾಟಕದಲ್ಲಿ ನಾನ್ ಕಾಂಗ್ರೆಸ್ ಗೌರ್ಮೆಂಟನ್ನು ಫಾರ್ಮೇಷನ್ ಮಾಡೋಕ್ಕೋಸ್ಕರ ಒಂದು ಇಂಪಾರ್ಟೆಂಟ್ ರೋಲ್ ಅಂತ ರೋಲು ಇವ್ರದ್ದಿತ್ತಂತೆ. ಅದು ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಈ ನಾನ್ ಕಾಂಗ್ರೆಸ್ ಗೌರ್ಮೆಂಟನ್ನು ಲೆಡ್ ಮಾಡಿದವರು Ramakrishna Hegde. I C T facts and figures two thousand seventeen ಇವರು ಒಂದು ರಿಪೋರ್ಟನ್ನು ಇತ್ತೀಚೆಗೆ ರಿಲೀಸ್ ಮಾಡಿದ್ದಾರೆ. ಇದರ ಪ್ರಕಾರ ನಮ್ಮ ವಿಶ್ವದಲ್ಲಿ ಎಂಟುನೂರ ಮೂವತ್ತು ಮಿಲಿಯನ್ಸ್ ಯಂಗ್ ಪೀಪಲ್ಗಳಲ್ಲಿ ಮೂವತ್ತೊಂಬತ್ತು ಪರ್ಸೆಂಟ್ ಇಂಡಿಯಾ ಮತ್ತು ಚೀನಾದಿಂದ ಇಂಟರ್ನೆಟನ್ನು ಯೂಸ್ ಮಾಡ್ತಾರಂತೆ. ಈ ಒಂದು ರಿಪೋರ್ಟನ್ನು ರಿಲೀಸ್ ಮಾಡಿದವರು ಇಂಟರ್ನ್ಯಾಷನಲ್ ಟೆಲಿಕಮ್ಯುನಿಕೇಷನ್ ಯೂನಿಯನ್. ಅಂದರೆ ಟೋಟಲಾಗಿ ವರ್ಲ್ಡ್ ವೈಡ್ನಲ್ಲಿ ಹೆಚ್ಚಿಗೆ ಅಂದರೆ ಮೂವತ್ತೊಂಬತ್ತು ಪರ್ಸೆಂಟ್ ಈ ಎಂಟುನೂರ ಮೂವತ್ತು ಮಿಲಿಯನ್ ಯಂಗ್ ಪೀಪಲ್ಸ್ನ ಮೂವತ್ತೊಂಬತ್ತು ಪರ್ಸೆಂಟ್ ಅವರು ಇಂಡಿಯಾ ಮತ್ತು ಚೀನಾದವರು, ಅವರು ಹೆಚ್ಚಿಗೆ ಇಂಟರ್ನೆಟನ್ನು ಯೂಸ್ ಮಾಡ್ತಾರಂತೆ. ಈ ಒಂದು ರಿಪೋರ್ಟನ್ನು ರಿಲೀಸ್ ಮಾಡಿದವರು ಇಂಟರ್ನ್ಯಾಷನಲ್ ಟೆಲಿಕಮ್ಯುನಿಕೇಷನ್ ಯೂನಿಯನ್.
Thank you, thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನೀವು ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ ಕೆ ಪಿ ಸಿ Tutor ಅಂತ ಸರ್ಚ್ ಮಾಡಿದಾಗ ನೀವು ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ ನೀವು. ಇದರ ಮುಖ್ಯ ಉದ್ದೇಶ ಏನಂದರೆ ಸಬ್ಸ್ಕ್ರೈಬ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ, ಮತ್ತು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ನಾನು ಯಾವುದೊಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಗೊತ್ತಾಗುತ್ತೆ, ಇಮಿಡಿಯೇಟಾಗಿ ನೀವು ನೋಡ್ಬೋದು. ಅದೇ ರೀತಿ ಇದರ ಪಿ ಡಿ ಎಫ್ ನಿಮಗೆ ಬೇಕಾದರೆ ನೀವು ಕೆ ಪಿ ಸಿ Tutor ಅಂತ ನಂದು ಒಂದು Telegram ಚಾನೆಲ್ ಇದೆ, ಆ Telegram ಚಾನೆಲ್ ನೀವು ಜಾಯ್ನ್ ಆಗಿ ಇಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಅಥವಾ at K P S C tutor ಅಂತ ನೀವು ಸರ್ಚ್ ಬಾಕ್ಸ್ನಲ್ಲಿ Telegram ಸರ್ಚ್ ಬಾಕ್ಸ್ನಲ್ಲಿ ಕೊಟ್ಟಾಗ ಅಲ್ಲಿ ನಿಮಗೆ ನನ್ನ ಚಾನೆಲ್ನ ಹೆಸರು ಮೂಡುತ್ತೆ ಮತ್ತು ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಇದರ ಲಿಂಕನ್ನು, ಈ ಒಂದು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡೋಕ್ಕೋಸ್ಕರ ಲಿಂಕನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಈ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ. ಸೊ ಅಲ್ಲಿ ಸಹಿತ ಹೋಗಿ ನೀವು ಪಿ ಪಿ ಟಿಯನ್ನು ಡೌನ್ಲೋಡ್ ಮಾಡ್ಕೋಬೋದು. Okay, thank you.